आ, नी, ना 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 गे गे आ, ಿ ನಿನಗೇನು ನೈತಿಕ ಹಕ್ಕದಪ್ಪ ಜನರಿಗೆ ಸುಳ್ಳು ಹೇಳಿ ಎಲ್ಲ ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಸುಳ್ಳು ಹೇಳಿ ಓಡ್ ತೊಗೊಂಡು ಸರ್ಕಾರ ನಡೆಸ್ಲಕ್ಕತ್ತಿದೀವಿ ಇವತ್ತು ನಿನಗೆ ನೈತಿಕತೆ ಏನದಪ್ಪ ನೀನು ಒಬ್ಬ ಬಡ ಮನುಷ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ ಅಲ್ಲ ನಿಮ್ದೇನು ಮೈಯಾಗ ಏನು ಏನು ಏನಾಗ್ಯದ ನಿಮ್ಗೆ ಆ ಗುಂಡುರಾಯರಿಗೆ ಏನಾಗ್ಯದ ಅವ್ರ ಆ ಪೆಟ್ಟು ಚಲೋ ಮನುಷ್ಯ ಇದ್ದ ಆಡಳಿತ ವಿಷಯದಲ್ಲಿ ಈ ಸಿದ್ದರಾಮಯ್ಯಗೆ ಏನಾಗ್ಯದ ಅಲ್ಲಿ ಏನು ಬಡವರಿಗೆ ಸೋಯಿದಾಗ ಏನು ಔಷಧ ಸಿಗೋದು ಬೇಡ ಸರ್ಕಾರಿ ದವಾಖಾನೆಗೆ ಏನು ರಮೇಶ್ ಜಿಗಜಿನ ಏನು ಗುಂಡೂರಾವ ಸಿದ್ದರಾಮಣ್ಣ ಅಡ್ಮಿಟ್ ಆಗ್ತಾರ ಅವ್ರು ಯಾರೂ ಆಗೋದಿಲ್ಲ ಸರ್ಕಾರದ ದವಾಖಾನು ಬರೋರು ಯಾರು ಅಂದರೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟ ಕಡೆ ಬಡವರು ಸರ್ಕಾರದ ದವಾಖಾನೆಗೆ ಬರ್ತಾರಪ್ಪ ನಾವು ಯಾರ್ಯಾರು ಇಲ್ಲಿದ್ದವರು ಯಾರು ಒಬ್ಬರೇ ನಾವು ಸರ್ಕಾರದ ದವಾಖಾನೆಗೆ ಹೋಗ್ತೇವೆ ಹೋಗೋದಿಲ್ಲ ಯಾಕಂದ್ರೆ ನಮಗೆ ಬ ಭಗವಂತ ಸರ್ಜರು ಅಂತ ನಮಗೆಲ್ಲ ಶಕ್ತಿ ಕೊಟ್ಟಣ ಆದರೆ ಬಡವರಿಗೆ ನೋಡಿರಿ ಒಂದು ಮಾತು ಹೇಳ್ತೀನಿ ಸಿದ್ದರಾಮಯ್ಯವರೇ ಈ ಬಡವರ ಪಾಪ ನಿನಗೆ ನಿನ್ನ ಸರ್ಕಾರಕ್ಕೆ ತಪ್ಪದಿಲ್ಲ ಅಂತಕ್ಕಂಥದ್ದು ನಾನು ಶಪ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಯಾಕಂದರೆ ನೋಡಿರಿ ಬಡವರ ಹೆಸರು ಮೇಲೆ ಇವತ್ತು ನೋಡಿರಿ ಅವ್ರು ಹೇಳಿದ್ರ ನಮ್ಮ ನಮ್ಮ ಬೆಳ್ಳುಂಬಿ ಸಾಹೇಬ್ರಿ ಸುಮಾರು ಎಪ್ಪತ್ತು ವರ್ಷಗಳಿಂದ ಬಡವರ ಹೆಸರು ಮೇಲೆ ದಲಿತರ ಹೆಸರು ಮೇಲೆ ಹಿಂದುಳಿದವ್ರ ಹೆಸರು ಮೇಲೆ ಮುಸಲ್ಮಾನರ ಹೆಸರು ಮೇಲೆ ನೀವು ರಾಜಕಾರಣ ದೇಶದಲ್ಲಿ ಮಾಡ್ಕೊಂಡು ಬಂದಿರಿ ಮಾರಾಯಿಗಳ ಇದು ಇದು ಇದರಲ್ಲಿ ಯಾರ್ದಾರೆ ಇವೆಲ್ಲ ಅವೇ ಈಗ ಹೇಳೋದ್ರಲ್ಲ ಹರಿಜನರು ದಲಿತರು ಮುಸಲ್ಮಾನರು ಹಿಂದುಳಿದವರು ಬಡ ಜನ ಇಲ್ಲೆಲ್ಲ ಸರ್ಕಾರಿ ದವಾಖಾನೆಗೆ ಬರ್ತಾರ ಅದನ್ನೆಲ್ಲ ಬಿಟ್ಟು ಬಿಟ್ಟು ನೀವು ಏನೇನೋ ವ್ಯವಹಾರಗಳನ್ನು ಮಾಡಿಕೊಂಡು ಭಾಳ ಜನ ಮಾತಾಡ್ಕೋತಾರೆ ಇವತ್ತು ಸಮಾಜದಲ್ಲಿ ಬಹುಶಃ ಅದಕ್ಕೆ ಇವ್ರು ಬಂದ್ ಮಾಡೋ ಸರ್ಕಾರಿ ಅಂದ್ರೆ ಈ ಡ್ರಗ್ ಅಸೋಸಿಯೇಷನ್ ಅದಲ್ಲ ರಾಜ್ಯದ ಬಹುಶಃ ಇಲ್ಲಿ ಕಿತ್ತು ಸರಿ ಅಂತೇಳಿ ಅರ್ಜಿ ಅಂತ ಅಂತೇಳಿ ಜನ ಮಾತಾಡ್ಲಕ್ಕಾರ ಅದಕ್ಕೆ ನೀವೇ ಉತ್ತರ ಹೇಳಬೇಕು ನಾವ್ಯಾರು ಹೇಳಕ್ ಆಗೋದಿಲ್ಲ ತೆಗ್ದವ್ರೇ ನೀವು ನಾವೆಲ್ಲ ನೋಡ್ರಿ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದಿಂದ ಪ್ರಧಾನಮಂತ್ರಿ ಆಗಿ ಬಂದ ಮೇಲೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇದೇ ರಾಜ್ಯದ ಅನಂತಕುಮಾರ್ ಅವರವರು ಪೆಟ್ರೋಲಿಯಂ ಮನಿಸ್ಟ್ ಆಗಿದ್ದು ಅಂಥ ಒಂದು ಸಂದರ್ಭದಲ್ಲಿ ಸಭೆ ಕರೆದು ನಮ್ಮನ್ನೆಲ್ಲ ವಿಚಾರ ಮಾಡಿ ಇವತ್ತು ನೂರು ರೂಪಾಯಿಗೆ ಸಿಗ್ತಕ್ಕಂಥ ಬಡವರಿಗೆ ಔಷಧ ನಾವು ಬರೀ ಇಪ್ಪತ್ತು ರೂಪಾಯಿಗೆ ಔಷಧವನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡೋಣ ಅಂಥೇಳಿ ಪ್ರಾರಂಭ ಮಾಡ್ಯಾರ ನೀವು ರೀ ಬಡವರು ಹೊಟ್ಟಿನ ಮೇಲೆ ಕೊಡ್ತೀರಿ ಬರೀ ಬಡವರು ಹೆಸರು ಹೇಳಿ ಸುಳ್ಳು ಘೋಷಣೆಯನ್ನು ಮಾಡಿ ಯಾವ ಗರೀಬಿನೂ ಹಠವಾಗಲಿಲ್ಲ ಯಾರು ಗರೀಬಿ ಹಠವಾಯ್ತು ಯಾರು ಕಾಂಗ್ರೆಸ್ನ ಎಂ ಎಲ್ ಎ ಆಗಿದ್ರು ಎಂ ಪಿ ಆಗಿದ್ರು ಮಂತ್ರಿ ಆಗಿದ್ರು ಪ್ರಧಾನಮಂತ್ರಿ ಆಗಿದ್ರು ನೇರು ಮನೆ ಸೇರಿ ಅವ್ರೆಲ್ಲ ಸೇರಿ ಕೋಟಿ ಕೋಟಿ ಹಣ ಗಳಿಸಿದ್ರೆ ವಿನಃ ಮಳೆ ಇರದೆ ಇರ್ತಕ್ಕಂಥ ಉದ್ಯೋಗ ಇರದೇ ಇರ್ತಕ್ಕಂಥ ಭೂಮಿ ಇರದೇ ಇರ್ತಕ್ಕಂಥ ರೋಗ ಬಂದ್ರ ತೋರಿಸಲು ಆಗದೇ ಇರತಕ್ಕಂತ ಕಡು ಬಡವರು ಯಾರು ಉದ್ಧಾರ ಆಗಲಿಲ್ಲ ಆಗಿದ್ದಾರೆ ಏನ್ರಿ ಹೇರ್ ನೋಡೋನ್ ಆಗದ್ರಿ ಆಗತ್ತೆ ನಾನು ಈ ಔಷಧ ಕೇಂದ್ರ ಯಾವ ಶುರು ಆದ್ರು ನೂರು ರೂಪಾಯಿ ಔಷಧ ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಕಡಿಮೆ ಮಾಡಿ ನೂರಕ್ಕೆ ಎಂಬತ್ತೆರಡು ಸಬ್ಸಿಡಿ ಕೊಟ್ಟು ಔಷಧ ಕೇಂದ್ರ ಶುರು ಮಾಡಿ ಔಷಧ ಕೇಂದ್ರ ಶುರು ಮಾಡಿ ಬಡವರಿಗೆ ಕೂಡ ಕಡಿಮೆ ದುಡ್ಡೊಳಗೆ ಯಾರು ಸುಗರ್ ಪೇಷಂಟ್ ಇರ್ತಾರ ಬೇರೆ ಬೇರೆ ರೋಗ ಇರ್ತಾವ ಪ್ರತಿ ತಿಂಗಳು ಔಷಧ ಅವರು ಅವ್ರ ತಿಂಗಳ ಒಂದು ಐದು ಸಾವಿರ ರೂಪಾಯಿ ಔಷಧ ತಗೋತಿದ್ರೆ ಈಗ ಎಷ್ಟತಿ ಎಲ್ಲ ಕೂಡ ಒಂದ್ ನಾಲ್ಕನೂರ ಐದು ಸಾವಿರ ಒಂದು ಸಾವಿರ ರೂಪಾಯಿ ರೂಪಾಯಿ ಕೊಟ್ಟರೆ ಸಾಕು ನೀವು ಕೇವಲ ಎರಡ್ನೂರು ಸಾಕು ಒಂದು ಸಾವಿರ ರೂಪಾಯಿ ಅವಶ್ಯ ಸಿಗುವಂತ ಕೆಲಸವಲ್ಲ ಹಿಂದಿನ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ದಿವಂಗತ ಅನಂತಕುಮಾರ್ ಅವರ ಮುಂದಾಲೋಚನೆಯಿಂದ ಈ ದೇಶವನ್ನು ಆಡ್ತಕ್ಕಂತ ಹನ್ನೊಂದು ವರ್ಷದಿಂದ ಈ ದೇಶ ಆಡ್ತಕ್ಕಂತ ಕಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಲ್ಲ ಸೇರಿ ಜನೌಷಧಿ ಕೇಂದ್ರ ಇರ್ತಕ್ಕಂಥ ಔಷಧ ಮಳಿಗೆಗಳನ್ನ ಈ ದೇಶ ತುಂಬ ಆ ಮುಖಾಂತರವಾಗಿ ಬಡವರು ರೋಗಿಗಳು ಬಡ ರೋಗಿಗಳು ಸಾಮಾನ್ಯ ಜನ ಜನ ಕೂಡ ಆ ಔಷಧ ಕೇಂದ್ರಕ್ಕೆ ಹೋಗಿ ಅಂಗಡಿಗೆ ಹೋಗಿ ಒಂದು ನೂರು ರೂಪಾಯಿ ಔಷಧ ಇಪ್ಪತ್ತು ರೂಪಾಯಿ ಕೊಟ್ಟು ಖರೀದಿ ಒಂದು ಮಾಡ್ತಕ್ಕ ವ್ಯವಸ್ಥೆ ಸುಮಾರು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರ ಹತ್ತೈದು ಹದಿನಾರರಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ಐದು ಹತ್ತು ರೂಪಾಯಿ ಬಂದ್ತೋದು ಆದ್ರೆ ಇದ್ರೆಸ್ನವರಿಗೆ ಐದು ಗ್ಯಾರಂಟಿ ಕೊಟ್ಟಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಬಡವರನ್ನ ರಕ್ತ ಆಗಿರ್ತಕ್ಕಂಥ ಕೆಲಸವನ್ನ ಯಾರಾದರೂ ಮಾಡಿದ್ರೆ ದುಷ್ಟ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ ಬಹಳ ಹೇಳಿ ಬಯಸ್ತೀನಿ ಬಂದ್ರು ಇವ್ರಿಗೆ ಯಾರ ಬಗ್ಗೆನು ಕಾಳಜಿ ಇಲ್ಲ ಯಾರ ಬಗ್ಗೆ ಕಾಳಜಿ ಇಲ್ಲ ಮುಖ್ಯಮಂತ್ರಿ ಯಾರಾಗುವುದು ಇನ್ನಾಕ್ತ ಅವ್ರದ್ದು ಬಿಟ್ಟು ಕೊಡ್ತಾರಲ್ಲ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಚಿಂತಿ ಇವ್ರದೊಂದು ಗುಂಪ ಅವ್ರದೊಂದು ಗುಂಪ ಸಂಪೂರ್ಣ ವಿಸ್ತರಣೆ ಮಾಡ್ಬೇಕಂತ ಒಬ್ಬರು ಅಂತಾರ ವಿಸ್ತರಣೆ ಮಾಡ್ತಾರ ಏನ್ ನಿಮ್ ಗುರಿ ಏನು ಎಂತೇನು ಒಂದು ಮಹಾಪೂರ್ ಬಂದಾಗ ಸ್ವನ್ನಿ ಊಟ ಹತ್ರ ರಾವಣ ಸೊನ್ನೆ ಹುಟ್ಟ ಅಂದ್ರೆ ಎರಡು ಉದಾ ಹುಟ್ಟು ಹಾಕ್ತಿರ್ತಾರೆ ಮಹಾಪುರ್ ವಿರುದ್ಧ ಆ ಸೊನ್ನೆ ಹುಟ್ಟ ಹೆಗಾರ ತೋರ್ಸದ್ಯಗಾರ ನಾವು ಹಾಕಿರ್ತ ಹಣ ಹಾಕಿರ್ತದ ಆ ಸೊನ್ನೆ ಹುಟ್ಟ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ದಿಕ್ಕ ಗೊತ್ತಿಲ್ಲ ಅವರಿಗೆ ದಶ ಗೊತ್ತಿಲ್ಲ ಅವ್ರಿಗೆ ಕೇವಲ ಅವರ ಸ್ಥಾನ ಮಾನ ಅವ್ರ ಜೇಬು ತುಂಬ ಅದನ್ನ ಬಿಟ್ಟರೆ ಯಾವ ಗಂಧ ಗಾಡಿ ಇರ್ದಿರ್ತಕ್ಕಂಥ ಗೋಳ ಕಾಂಗ್ರೆಸ್ ಸರ್ಕಾರ ಇದ್ರ ರಾಜ್ಯದಾಗಿದ್ರ ಅದು ಭ್ರಷ್ಟ ಕಾಂಗ್ರೆಸ್ ತರ್ಕಂತ ಮಾತನ್ನ ಬಹಳ ಖಂಡತುಂಡವಾಗಿ ಹೆಣಕ್ಕೆ ಬಯಸ್ತೀವಿ ಬಂಧುಗಳೇ ಕೇಂದ್ರದಲ್ಲಿ ಆ ಜನೌಷಧಿ ಕೇಂದ್ರದಿಂದ ನಾವು ಮಾಡಿದೀವಿ ನೀವು ಔಷಧ ಕೊಡಕ್ ಆಗುವಲ್ ನಿಮಗ ಔಷಧ ಕೂಡ ಮಣಿ ಬಿಟ್ಟು ಹೋಗ್ಲಿ ಯಾರು ಮಾಡುತ್ತಾರೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ ಶ್ರೀ ಗುರುಲಿಂಗಪ್ಪ ಅಂಗಡಿ ಅವರೇ ಹಾಗೂ ವಿಭಾಗೀಯ ಪ್ರಭಾರಿಯಾಗಿಗೌಡ ಸುರೇಶ್ ಗ್ರಹರ್ ಅವ್ರೆ ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಅಪ್ಪು ಪಟ್ಟಣ ಶೆಟ್ಟಿ ಅವರೇ ಸುರೇಶ್ ಅವರೇ ಈ ಒಂದು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ನೆಹರೂರವರ ಕಾಲದಿಂದ ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಲವತ್ತಿ ವಿಭಾಗ ಮಾಡಿ ಮಾಡಿ ಬಡವರ ಮೇಲೆ ದೇಶದ ಮೇಲೆ ಸಂಸ್ಕೃತಿಯ ಮೇಲೆ ಧರ್ಮದ ಮೇಲೆ ಅನ್ಯಾಯವನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಿಮಗೊಟ್ಟು ರಾಜೀನಾಮೆ ಕೊಡೋದು ಕಾಂಗ್ರೆಸ್ ಮುಸ್ಲಿಂ ಬದುಕ ರಾಜ ಕಂಟ್ರೋಲ್ ಮಾಡೋದು ಆಗೋಲ್ಲ ನಿಮಗೆ ಎಲ್ಲಿ ಬೇಕಾದ ಶಾಂತಿ ದೊಂಬೆ ಕೊಲೆ ಸುಲಿಗೆ ಅತ್ಯಾಚಾರ ಅಭಿ ಹಣ್ಣು ಹೊರಗೆ ಬಂದ್ರೆ ಮನೆ ಸುಳಿ ತಕ್ಕ ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರದೊಳಗೆ ಎಷ್ಟು ಮಂದಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಯ್ತು ಕೊಲೆ ಆಯ್ತು ಕಳುವ ಹಾಡ್ ಕಳೆವಾಗ್ತಕ್ಕ ಮಾಡ್ತೀವಿ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿ ಅವ್ರ ಹೆಸರು ನೀವು ಮಹಾತ್ಮ ಗಾಂಧಿ ಅವ್ರು ಏನ್ ರಾಜ್ಯ ಕಾಂಗ್ರೆಸ್ ರಾವಣ ರಾಜ್ಯ ಇದು ರಾಕ್ಷಸ ರಾಜ್ಯ ಇದು ರಾವಣ ರಾಜ್ಯ ರಾಕ್ಷಸ ರಾಜ್ಯ ಅಂತ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ರಾಜ್ಯ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಒತ್ತಾಯ ಮಾಡ್ತೀವಿ ಕೂಡಲೇ ತಕ್ಷಣವೇ ಇವತ್ತಿನಿಂದ ಎಲ್ಲ ಜನೌಷಧಿ ಕೇಂದ್ರಗಳಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬಡವರಿಗೆ ಬಡ ರೋಗಿಗಳಿಗೆ ಸಿಕ್ತಕ್ಕಂತ ಜನೌಷಧಿ ಕೇಂದ್ರದ ರೇಟ್ನ ದರದಲ್ಲಿ ಆ ಒಂದು ಔಷಧ ಲಭ್ಯತೆ ಕೊಡಬೇಕು ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಎಂ ಪಿ ಅವ್ರ ಮಾಡ್ಲಾಕಿದೀವಿ ಈ ಹಳ್ಳಿ ಹಾಲಿ ತಗೊಂಡು ಹೋಗ್ತೀವಿ ನಿಮ್ಮ ನಿಮ್ಮ ಬಂಡವಾಳವನ್ನ ಬಡವರ ಬಗ್ಗೆ ನಿಮ್ಗೆ ಇರ್ತಕ್ಕಂಥ ಮೊಸಳೆ ಕಣ್ಣೀರನ್ನ ಜನರಿಗೆ ತಿಳಿಸ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಬೇಗನೆ ಈ ಒಂದು ಔಷಧ ವ್ಯವಸ್ಥೆಯನ್ನು ಪೂರೈಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಹೊರ ರೋಗಿಗಳಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ